ಹಾಯ್, ಹಲೋ, ನಮಸ್ತೆ. ನಾನು ಹೇಮಂತ್ ಬಿ ಕನಹಳ್ಳಿ.
ಸಾಧನೆಗೆ ಚಿಕ್ಕ ಅಂಬೆಗಾಲಿಂದ ಶುರು ಮಾಡು ಮೊದಲು.
ಒತ್ತಡದ ಕೆಲಸದ ನಡುವೆ, ಬಿಡುವಿಲ್ಲದ ಓಡಾಟಗಳ ನಡುವೆ ನನ್ನ ಎರಡನೇ ಮಾನ್ಸೂನ್ ಪಯಣ ಬಳಸಿದ್ದು ಮಲೆನಾಡಿನ ಹಸಿರು ಹೊದಿಕೆಯ ತವರೂರಾದ ಕುಪ್ಪಳ್ಳಿಯೆಡೆಗೆ. ಕೆಲಸದ ಒತ್ತಡದಲ್ಲಿ ಸ್ವಲ್ಪ ನೆಮ್ಮದಿಯನ್ನ ಹುಡುಕುವ ನಾನು ತುಂಬಾ ಇಷ್ಟಪಟ್ಟು ಪ್ರಯಾಣಿಸುವ ಜಾಗ ಅಂತಂದ್ರೆ ಮಲೆನಾಡು. ಹೌದು, ಅಂಥದೇ ಒಂದು ಜಾಗ ಕುಪ್ಪಳ್ಳಿ. ಸುತ್ತಲೂ ಎತ್ತ ನೋಡಿದರತ್ತ ದಟ್ಟ ಹಸಿರಿನ ಕಾಡು, ಹಿಮ್ಮೇಳದ ಬೆಟ್ಟಗಳು, ಸುಸ್ತು ದೂರ ಮಾಡುವ ಮಳೆಗಾಲದ ವಾತಾವರಣದಿಂದ ಕೂಡಿದ ಕುಪ್ಪಳ್ಳಿ ಇದು ಪ್ರಕೃತಿ ಪ್ರೇಮಿಯಾದ ನನಗೆ ಒಂದು ಪರಿಪೂರ್ಣವಾದ ಸ್ಥಳವೆಂದೇ ಎಣಿಸಿತು. ಬೆಳಿಗ್ಗೆ ಸುರಿಯುವ ಮಂಜಿನ ನಡುವೆ ಬೋರ್ಗರೆದು ಸುರಿಯುವ ಮಳೆಯಲ್ಲಿ ಹೊರಟ ನಾನು ಕುಪ್ಪಳ್ಳಿಗೆ ಕಾಲಿಟ್ಟಾಗ ಮಳೆಯೇ ನಿಂತು ನನಗೆ ಸ್ವಾಗತ ಮಾಡಿತು. ಈ ನಿಸರ್ಗದಲ್ಲಿ ಹಕ್ಕಿಗಳ ಕೂಗು, ಗಾಳಿಯ ಸದ್ದು, ಚೆಳ್ಳೆ ಚೆಳ್ಳೆ ಮಳೆ ಬಿಂದುಗಳು ಎಲ್ಲ ಸೇರಿ ಊರಿನಲ್ಲಿ ಒಂದು ವಿಭಿನ್ನವಾದ ಶಾಂತಿಯೇ ಇತ್ತು. ಕುಪ್ಪಳ್ಳಿ ಎಂದಾಕ್ಷಣ ನಮಗೆ ಮೊದಲು ನೆನಪಾಗೋದೇ ಕವಿ ಮನೆ. ಒಂದು ಮರದ ಮೆಟ್ಟಿಲು ಹತ್ತಿ ಒಳಕ್ಕೆ ಹೋದಾಗ ಪ್ರಾಚೀನ ಮಲೆನಾಡಿನ ಶೈಲಿಯಲ್ಲಿ ಕಟ್ಟಲಾದ ತುಟಿಯ ಮನೆಯಲ್ಲಿ ನಮಗೆ ಒಂದು ಕ್ಷಣ ಮೈ ರೋಮಾಂಚನಗೊಳ್ಳುತ್ತದೆ. ಫೋಟೋ ಹಾಗೂ ಚಿತ್ರೀಕರಣಕ್ಕೆ ಯಾವುದೇ ಅವಕಾಶ ಇಲ್ಲದ ಕಾರಣ ಫೋಟೋ ಹಾಗೂ ಚಿತ್ರವನ್ನ ತೆಗೆಯಲಾಗಲಿಲ್ಲ. ಕುಪ್ಪಳ್ಳಿಯ ಸಣ್ಣ ಚಿತ್ರಣವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಧನ್ಯವಾದಗಳು.